ಹಲೋ,
ನೀನು ಅವ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಲವ್ ಮಾಡ್ತಿರ್ಲಿಲ್ವ ನನ್ನ?
ನಿಮ್ಮ ಯಾರು ಅವಾಗ ಲವ್ವ ಸೇಟೆ ಇರ್ಲಿಲ್ಲ, ಲವ್ ಮಾಡಕ್ ಹೋಗೋಣ ನಾವು.
ಹಾ. ಹಾ.
ಸೇಟೆ ಗತಿ ಇರ್ಲಿಲ್ಲ, ಲವ್ ಮಾಡಕ್ ಹೋಗೋಣ. ಕಣ್ಬಿಟ್ಟು ರಾತ್ರಿ ಕುಡಿದ್ರದ್ ಇಲ್ದೇ ಆಯ್ತಾ?
ರಾತ್ರಿ ಫೈನಾನ್ಸ್ ಮಾಡ್ತಿದ್ದೆ ಅಂತೆ, ನಮ್ಗೊಂದಿಷ್ಟು ಕೊಡು.
ನಾನ್ ಸುಮ್ಮನೆ ಉಂಡ್ಕೊಂಡು ಹೋಗಿದ್ದೀನಿ ನಾನೇ. ಇದು ಈ ಯಾರಿಗ್ ಮಾಡಿದ ನಂಬರ್ 161 ಲಾಸ್ಟ್ ನಂಬರ್.
ಆ.
ಕುಡ್ದ್ ಬಿಡ್ತಾರೆ, ಕುಡ್ದ್ ಬಿಡ್ತಾರೆ, ತಲೆ ತಿಂತ ನಮ್ಮನ್ನ ಹೋಗತ್ತೆ ಶಿವ ಅಂತ ಇವ್ರು.
ಹಲೋ.
ಏನ್ ಹೇಳು?
ಏ ಬಾರೋ ಇವತ್ತು ಊರ್ಗೆ.
ಹಾ ಬಂದು. ಹಲೋ, ಹೇಳ್ರಿ.
ಹಾ. ಎಲ್ಲಿದ್ದೀರಾ?
ಅಯ್ಯೋ ಹಲೋ,
ಎಲ್ಲಿದ್ದೀರಾ?
ಈ ಮಂತೆಲ್ಲ ಇದ್ದೀನಿ.
ಯಾರ್ ಬಂತವ?
ನಮ್ಮಂತವ.
ಯಾಕೆ ನನ್ ಯಾಕೆ ಇಷ್ಟೊಂದು ಅಯ್ಯ ಅನ್ಸ್ತಿದೀಯ?
ಆ ಇನ್ನ ಈಗ ಶಿವ ಅಂತ ಮಗ ತೊಳ್ಕೊಂಡ್ ಬಂದ್ ನಿಂತಿದ್ದೀನಿ ಕಳ್ಳ ತೂಸು ನಿಮ್ಮ ಈಗ ಬಂದ್ ನಿಂತ ಮಗ ತೊಳ್ಕೊಂಡು ದೇವ್ರಿಗೆ ಕೈ ಮುಗ್ದು.
ನನ್ ಯಾಕೆ ಇಷ್ಟೊಂದು ಅಯ್ಯ ಅನ್ಸ್ತಿದ್ಯಾ?
ಯಾರು ನೀನು?
ಆ?
ಯಾರು?
ನಾನು.
ಆಗಳ ನೀನು ಅಂದ್ರೆ ಯಾರು ಅನ್ನೋದು ಗೊತ್ತ, ಎದ್ರಿ ಬಂದ್ರೆ ಅನ್ನೋದು ಗೊತ್ತಾಗುತ್ತೆ.
ನಾನು.
ಹೋಗಿನ್ನ ಇವ್ರು
ನಾನು ಯಾಕೆ ಈ ತರ ಮಾಡ್ಬಿಟ್ಟೆ?
ಓ ಇವು ಯಾರು ಹೇಳವ? ನಿನ್ ಖಾಲಿ ಖಾಲಿ ಬೀಳ್ತೀನಿ, ಯಾರು ಹೇಳಿ?
ನನ್ನ ಯಾಕೆ ಈ ತರ ಮಾಡ್ಬಿಟ್ಟೆ? ನನ್ಗೆ ಯಾಕೆ?
ಸೋ ಹೇಳಕ್ಕ, ನೀನ್ ಖಾಲಿ ಬೀಳ್ತೀನಿ ಹೇಳಿ, ನೀನ್ ಖಾಲಿ ಬೀಳ್ತೀನಿ ಹೇಳಿ, ಯಾರು?
ನರಸಿಂಹಣ್ಣ, ನರಸಿಂಹಣ್ಣ,
ಅಯ್ಯೋ
ನಮ್ಗೆ ಯಾರ್ ದಿಕ್ಕು?
ಯಾವ ಭಗವಂತ ಕಣ್ ಯಾರು ಹೇಳ್ರಿ?
ಆ ನರಸಿಂಹಣ್ಣ.
ನಾನೇ ಕಣ್ ಹೇಳಕ್ಕ, ಅಚ್ಚುಕಟ್ಟಾಗಿ ಹೇಳ.
ಆ ನರಸಿಂಹಣ್ಣ, ನೆನ್ನೆ ಎಲ್ಲ ನಿನ್ ಜೊತೆ ಮಾತಾಡ್ಕೊಂಡಿದ್ರು, ಎಲ್ಲ ಓಡಾಡ್ಕೊಂಡಿದ್ರು. ಮೊನ್ನೆ ಎಲ್ಲ ಹಬ್ಬದಾಗ ಚೆನ್ನಾಗ್ ಊಟ ಮಾಡಿದ್ರು, ಹಬ್ಬ ತಿಂದ್ರು. ನೀನು ಎಲ್ಲ ಮಾತಾಡ್ದೆ, ನೀನು ಫೋನಾಗ ಮಾತಾಡ್ದೆ.
ಓ
ಆ ಏನ್ ಹಿಂಗಾಗೋಯ್ತು?
ಓ ಓ
ಅಯ್ಯೋ ಹೋಗತ್ತಾಯಿ ಎದಳ್.
ಹಲೋ, ಹೇಳ್ರಿ.
ಹಾ. ಎಲ್ಲಿದ್ದೀರಾ?
ಅಯ್ಯೋ ಹಲೋ,
ಎಲ್ಲಿದ್ದೀರಾ?
ಈ ಮಂತೆಲ್ಲ ಇದ್ದೀನಿ.
ಯಾರ್ ಬಂತವ?
ನಮ್ಮಂತವ.
ಯಾಕೆ?
ಯಾರು ನಮ್ಮವರು, ನಮ್ಮ ಮಗಾರು ಬಂದಿದ್ರು, ಮಾತಾಡ್ತಾ ಇದ್ರು.
ಹಾ.
ನೀವ್ ಯಾರು? ಯಾರು ಹೇಳು, ಯಾರು ಹೇಳು?
ನನ್ ಯಾಕೆ ಇಷ್ಟೊಂದು ಅಯ್ಯ ಅನ್ಸ್ತಿದೀಯ?
ಆ ಇನ್ನ ಈಗ ಶಿವ ಅಂತ ಮಗ ತೊಳ್ಕೊಂಡ್ ಬಂದ್ ನಿಂತಿದ್ದೀನಿ ಕಳ್ಳ ತೂಸು ನಿಮ್ಮ ಈಗ ಬಂದ್ ನಿಂತ ಮಗ ತೊಳ್ಕೊಂಡು ದೇವ್ರಿಗೆ ಕೈ ಮುಗ್ದು.
ನನ್ ಯಾಕೆ ಇಷ್ಟೊಂದು ಅಯ್ಯ ಅನ್ಸ್ತಿದ್ಯಾ?
ಯಾರು? ಅಯ್ಯ ನಿಮ್ಮ ಮಗನ್ ಮಾತಾಡೋದ್ ಬಿಟ್ಟು ಹೇಳು.
ನೀನ್ ಎಲ್ಲಿದೀಯ?
ಅಯ್ಯೋ ಇವ್ರು ಮನೆಗೆ ಇದ್ದೀನಿ, ಇಲ್ಲಿ ಮನೆ ರೋಡಾಗ ನಿಂತಿದ್ದೀನಿ. ನಮ್ಮ ಮಗರ್ದು ಮಗಳು ಬಂದ್ರೆ ಈಗ ಮಾತಾಡ್ಕೊಂಡು ನಿಂತಿದ್ವಿ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಏನ್ ಹೇಳ್ರಿ ಯಾರು? ಓ
ನಮ್ಮ ಮನೆ
ಏನು ಯಾರು ನೋಡ್ ಕೆರೆನಾಗ ಹೋಗ್ಬೇಕ ಅವ್ರು ಒಂದ್ ಹೇಳಲ್ಲ ತಾಯಿನ. ಹೇಳ್ರಿ ಏನ್ ಏನು ಯಾರು ಹೇಳಿ ನೀವು?
ನಾನು.
ಅಯ್ಯೋ ನೀನ್ ಯಾರು ಹೇಳ್ರಿ ನಮ್ಗೆ BP ಶುರು, BP rice ಮಾಡ್ಬೇಡಿ. ಬರೇ ಇದೇ ಗೊತ್ತು, ರಾತ್ರಿ ಎಲ್ಲ ನಿದ್ದಿಲ್ಲ.
ನಾನು
ಆಗಳ ನೀನು ಅಂದ್ರೆ ಯಾರು ಅನ್ನೋದು ಗೊತ್ತು, ಎದ್ರಿಗೆ ಬಂದ್ರೆ ಅನ್ನೋದು ಗೊತ್ತಾಗುತ್ತೆ.
ನಾನು
ಹೋಗಿನ್ನ ಇವ್ರು ನೀನ್ ನಮ್ಮ ಮಾವರಿಗೆ ಬೇರೆ ಹುಷಾರಿಲ್ಲ. ಯಾರು ಹೇಳಿ?
ನಾನು
ನಾನು ನಾನು ಅಂದ್ರೆ ಯಾರಕ್ಕ? ಯಾರೋ ನೀನ್ ಖಾಲಿ ಬೀಳ್ತೀನಿ ಹೇಳಿ ನಮ್ಗೆ ಇದು.
ಹೋಗ್ಬಿಟ್ರು,
ಯಾರು?
ಪ್ರಾಣ ಹೊರಟಾಯ್ತು.
ಯಾರ್ದು ಹೇಳಿ? ಅಯ್ಯೋ ಯಾರ್ದು ಹೇಳಿ, ನಮ್ಗೆ ಯಾಕೆ ಗಾಬರಿ ಮಾಡ್ತೀರಾ? ಅಯ್ಯೋ ಇವ್ರು
ಅಯ್ಯಯ್ಯೋ. ಅಯ್ಯಯ್ಯೋ.
ಅಯ್ಯೋ ಅಯ್ಯೋ ಇವ್ ನಮ್ಮ ನಾಯಿಗಳು ಕಿತ್ತಾಡ್ದಂಗ ಆಡ್ತೈತ.
ಹಲೋ
ಹೇಳಿ ಹೇಳಿ ಅಕ್ಕ,
ಅಯ್ಯೋ ನರಸಿಂಹಣ್ಣ,
ಹೇಳಿ. ನಾನೇ ಅಕ್ಕ ಹೇಳಕ್ಕ
ನರಸಿಂಹಣ್ಣ,
ಹೇಳಿ
ಅಮ್ಮ,
ಹೇಳಿ.
ಮುಂದಕ್ ನನ್ಗೆ ಯಾರ್ ದಿಕ್ಕು?
ಅಯ್ಯೋ ಭಗವಂತ ಇದ್ದಾನೆ ಹೇಳ್ರಿ ಬಾಯ್ ಬಿಟ್ಟು ಯಾರು ಅಂತ.
ನನ್ಗೆ ಯಾರ್ ದಿಕ್ಕು ಮುಂದಕ್ಕೆ? ನನ್ಗೆ ಯಾರು ಇಲ್ವಲ್ಲಪ್ಪ ದೇವ್ರೇ, ನಮ್ಮನ್ ಯಾಕೆ ಈ ತರ ಮಾಡ್ಬಿಟ್ಟೆ?
ಓ ಇವು ಯಾರು ಹೇಳವ? ನಿನ್ ಖಾಲಿ ಖಾಲಿ ಬೀಳ್ತೀನಿ ಯಾರು ಹೇಳಿ?
ನನ್ನ ಯಾಕೆ ಈ ತರ ಮಾಡ್ಬಿಟ್ಟೆ? ನನ್ಗೆ ಯಾಕೆ?
ಸೋ ಹೇಳಕ್ಕ, ನೀನ್ ಖಾಲಿ ಬೀಳ್ತೀನಿ ಹೇಳಿ, ನೀನ್ ಖಾಲಿ ಬೀಳ್ತೀನಿ ಹೇಳಿ ಯಾರು?
ನರಸಿಂಹಣ್ಣ, ನರಸಿಂಹಣ್ಣ,
ಅಯ್ಯೋ
ನಮ್ಗೆ ಯಾರ್ ದಿಕ್ಕು?
ಯಾವ ಭಗವಂತ ಇದ್ದಾನೆ ಯಾರು ಹೇಳ್ರಿ?
ಇಲ್ಲ, ಆ ಭಗವಂತ ಇಲ್ಲ.
ಭಗವಂತ ಇಲ್ಲ.
ಯಾರು ಸತ್ತು ಹೋಗಿದ್ದಾರೆ ಹೇಳಕ್ ಯಾರು ಹೇಳಿ ನೀವು?
ಭಗವಂತ ಇಲ್ಲ.
ಹೇಳಿ.
ಭಗವಂತ ಇಲ್ಲ.
ಐತೆ, ಹೊತ್ತು ಹುಟ್ಟೈತಿ, ಸೂರ್ಯ ಕಾಣ್ತಾ ಐತೆ.
ಭಗವಂತ ಇಲ್ಲ.
ಇಲ್ಲ ಹುಟ್ಟಾರಲ್ಲ ಸೂರ್ಯ, ಅಲ್ಲಿ ಇದು ಎದುರುಗಡೆ ಐತೆ, ಎದುರುಗಡೆ ಹುಟ್ಟೈತೆ.
ಅಯ್ಯೋ, ಯಾರನ್ನ ಉಟ್ಕೊಂಡ್ಲಿ, ಯಾರ ಮುಂದಕ್ ನನ್ಗೆ ಯಾರ್ ದಿಕ್ಕು?
ಹಾ, ಭಗವಂತ ಇದ್ದಾನೆ ಹೇಳ್ರಿ, ದೇವ್ರ ಎಲ್ಲಾರಿಗೂ ಹುಟ್ಟಿದ್ದ ಶಿವ ಉಲ್ಮೇಯಿಸ್ತಾನ.
ಇಲ್ಲ, ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ರಲ್ಲಪ್ಪ.
ನೋಡ, ನೀನ್ ಇವಾಗ ಹೇಳಿದ್ರು ನೀನು.
ನಾನಿಲ್ಲ, ನನ್ಗೆ ಯಾರು ಅಣ್ಣ ನರಸಿಂಹಣ್ಣ.
ನಾನೇ ಕಡೆ ಹೇಳಕ್ಕ ಅಚ್ಚುಕಟ್ಟಾಗಿ ಹೇಳ.
ನರಸಿಂಹಣ್ಣ ನೆನ್ನೆ ಎಲ್ಲ ಜೊತೆ ಮಾತಾಡ್ಕೊಂಡಿದ್ರು, ಎಲ್ಲ ಓಡಾಡ್ಕೊಂಡಿದ್ರು. ಮೊನ್ನೆ ಎಲ್ಲ ಹಬ್ಬದಾಗ ಚೆನ್ನಾಗ್ ಊಟ ಮಾಡಿದ್ರು, ಹಬ್ಬ ತಿಂದ್ರು. ನೀನು ಎಲ್ಲ ಮಾತಾಡ್ದೆ, ನೀನು ಫೋನಾಗ ಮಾತಾಡ್ದೆ.
ಓ
ಏನ್ ಹಿಂಗಾಗೋಯ್ತು?
ಓ ಓ
ಅಯ್ಯೋ, ಹೋಗತ್ತಾ ಎದೊಳ್ತಾ ಇಲ್ಲ,
ಇಷ್ಟೊತ್ತಿಗೆ ಇಷ್ಟೆಲ್ಲ ಮಾತಾಡೋದಕ್ಕಿಂತ ಒಂದೇ ಒಂದ್ ಯಾರು ಅಂತ ಹೇಳ್ಬಿಟ್ರೆ ನಿಮ್ ಅದೇ ನನಗಿನ್ನ.
ಅವ್ರು ಮಾತಾಡ್ತಾ ಇಲ್ಲ.
ಇಲ್ಲಿ ಬಸ್ ಲಾರಿ ಬರ್ತಾಳೆ, ಬಸ್ ಸಿಗುವಂತ ಮಾಡಿದ್ಯಾ ನೀನು?
ಅವ್ರು ಇನ್ನ ಮನಿ ಕಂಡವ್ರೆ, ಇನ್ನ ಎದೊಳ್ತಾ ಇಲ್ಲ. ಫೋನ್ ಮಾಡೋನ್ಸರಿ ಹೇಳೋರ್ಗೆ ಎದೋಳು ಅನ್ನೋ ಟೈಮ್ ಆಯ್ತು, ಗಣೇಶನ ಹಬ್ಬ ಅಂತ.
ಯಾರು ಹೇಳಿ?
ನಮ್ಮ ಯಜಮಾನ್ರು ಮನಿ ಕಂಡವ್ರು ಇನ್ನ ಎದೊಳ್ತಾನೆ ಇಲ್ಲ ನೋಡು, ಅದಕ್ಕೆ ನಂಗೆ ಗೊಳೆ ಬತ್ತೈತೆ.
ಹಾ, ಅಯ್ಯೋ ಅಯ್ಯೋ, ನೀನ್ ತಾಯಿ ನಿಮ್ ಯಜಮಾನ್ರ ಇಬ್ರು ಸಾಕ ಇಂಥದಾಗ ಗೋಳಾಡ್ದೆ ಇಷ್ಟ ನೋಡ್ರಿ. ಸರ್, ನೀನ್ ಯಾರು ಹೇಳವ ತಾಯಿ, ಬೆಂಕಿ ಇಟ್ಬಿಡ್ತೀನಿ. ನಮಗ್ ಯಾಕೆ ಟೆನ್ಷನ್ ತತ್ತೆ ನೀನ್ ತಾಯಿನ ಹಾಕ್ಯಾಯ
ನಾನ್ ಕೆಂಪಮ್ಮ.
ಕೆಂಪಮ್ಮ.
ಯಾರು ಮನಿ ಕಂಡವ್ರೆ ಎಬ್ರುಸ್ ಬಾ.
ಅದಕ್ ಮನೆಗೆ ಅಂದಿದ್ ಹೋಗಿ ಇನ್ನೊಂದ್ಸಲ ನಿಮ್ ಇನ್ನೊಂದ್ಸಲ ಫೋನ್ ಮಾಡಿ ನೋಡಿ, ಕೆರ ಹರ್ದಂಗ್ ತಾಯಿನ ಹಾಕ್ಯ.
ಬೆಳ್ ಬೆಳಿಗ್ಗೆ ಯಾಕೆ ಈ ತರ ಇಷ್ಟೊತ್ತಿಗೆ ಬೈದಿದ್ಯಾ?
ನೀನ್ ಬೆಳಗ್ಗೆ ಇನ್ನೊಂದಿನ ಫೋನ್ ಮಾಡಿ ನೋಡು, ನನ್ನ ನಂಬರ್ 161 ಲಾಸ್ಟ್ ನಂಬರ್.
ನೀನ್ ಯಾಕ್ ಲಗ್ನ ಪತ್ರಿಕೆಗೆ ನಂಬರ್ ಹಾಕ್ಸಿದ್ದೆ, ಅದಕ್ಕೆ ನನ್ಗೂ ಸಿಕ್ತು.
ನೀನ್ ತಾಯಿನ ನಿಮ್ ಅದಕ್ಕೆ ನನಗೆ ಯಾಕೆ ಇಷ್ಟೊಂದು ಇದು ಕೊಡ್ತೀವಿ
ನಾವ್ ನಮ್ಮ ಮನೆಯವ್ರ ಮನಿ ಕಂಡವ್ರಲ್ಲ.
ಮನೆ ಕಡೆ ನಿಮ್ಮ.
ಹಲೋ,
ನೀನು ಅವ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಲವ್ ಮಾಡ್ತಿರ್ಲಿಲ್ವ ನನ್ನ?
ನಿಮ್ಮ ಯಾರು ಅವಾಗ ಲವ್ವ ಸ್ಲೇಟೇ ಇರಲಿಲ್ಲ, ಲವ್ ಮಾಡಕ್ ಹೋಗೋಣ ನಾವು.
ಹಾ
ಸ್ಲೇಟೇ ಗತಿ ಇರ್ಲಿಲ್ಲ, ಲವ್ ಮಾಡಕ್ ಹೋಗೋಣ.
ಏ ಈಗ
ಇದು ಸ್ಲೇಟ್ ತಗೊಂಡು ಸ್ಕೂಲ್ಗೆ ಹೋಗುವಾಗ ನನ್ ಬಿಟ್ಟವ್ರ.
ಈಗ ಮದ್ವೆ, ನನ್ ಮದ್ವೆ ಹಾಕಿಂತ ಮುಂಚೆ ನಮ್ ಊರಿಗೆಲ್ಲ ಬರೀವಲ್ಲ
ಹಾ
ಆ ಕವಿತಾ ನಿನ್ಗೆ ಹುಟ್ಟಿರೋದಲ್ವಾ, ಸೇಮ್ ನಿನ್ನಂಗೆ ಅವಳೆ.
ಹಾ, ನನಗೆ ಹುಟ್ರದ ನಂದು ಯಾರು ಯಾವ್ದ್ ನೋಡು, ಹೊಚ್ಕಟ್ಟಾಗ ಒಂಚೂರು ಇದು ಕಣ್ಬಿಟ್ಟು ರಾತ್ರಿ ಕುಡಿದ್ರೋದ್ ಇಲ್ದೇ ಆಯ್ತಾ?
ಹ್ಮ್ ರಾತ್ರಿ ಫೈನಾನ್ಸ್ ಮಾಡ್ತಿದ್ದೆ ಅಂತೆ, ನಮ್ಗೊಂದಿಷ್ಟು ಕೊಡು.
ಹಾ, ನಾನ್ ಸುಮ್ನೆ ಉಂಡ್ಕೊಂಡು ಹೋಗಿದ್ದೀನಿ ನಾನೇ. ಇದು ಈ ಯಾರಿಗ್ ಮಾಡಿದ ನಂಬರ್ ನನ್ 161 ಲಾಸ್ಟ್ ನಂಬರ್.
ಆ
ಕುಡ್ದ್ ಬಿಡ್ತಾರೆ, ಕುಡ್ದ್ ಬಿಡ್ತಾರೆ, ತಲೆ ತಿಂತ ಕುತ್ಕೊಂತಾರೆ.
ಹಲೋ, ಹಲೋ.
ಓಯ್, ನಾನು ಇಲ್ಲೆಲ್ಲ ಶಿವ ಅಂತ ಈಗ ಎದ್ದು ಎಲ್ಲ ಕಾಶ್ ಹೋಗ್ತಾ ಇದ್ದೀನಿ ನಾನು.
ಏಯ್ ಓ ಏನ್ ಬೇಡ ಕಣಲ್ಲೇ ಗುಜುಗ್ ನನ್ ಮಗನೇ ಗೊಜ್ಗ.
ಏಯ್ ನಿಮ್ಮ
ಹಲೋ.
ಶಿವ ಅಂತ ಈಗ.
ಹಲೋ.
ಹಲೋ.